ಸೊ ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೀರಿ ಅಂದ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ನೀವೊಬ್ರು ಯೂಟ್ಯೂಬರ್ ಇದ್ದೀರಿ. ಸೊ ಫ್ರೆಂಡ್ಸ್, ನಿಮ್ಗೆ ಗೊತ್ತಿರಂಗಿಲ್ಲ, ನೀವು ಒಂದು ವೈ ಟಿ ಸ್ಟುಡಿಯೋ ಓಪನ್ ಮಾಡಿದ ಮೇಲೆ ಹಲವಾರು ರೀತಿ ಸೆಟ್ಟಿಂಗ್ಸ್ಗಳು ಓಪನ್ ಆಗಿರ್ತಾವೆ. ಹಲವಾರು ರೀತಿ ನಿಮ್ಗೆ ನೀವು ಎಲ್ಲ ಥರ ಎಕ್ಸ್ಪ್ಲೇನ್ ಮಾಡ್ತಿರ್ತಾರೆ. ಅದ್ರ ಒಳಗೆ ಬಂದುಬಿಟ್ಟು ಒಂದು ಇಂಪಾರ್ಟೆಂಟ್ ಆಗಿರುವಂಥ ಒಂದು ಆಪ್ಷನ್ ತೋರಿಸ್ ನಿಮ್ಗೆ. ಈ ಒಂದು ಆಪ್ಷನ್ ಬಗ್ಗೆ ನೀವು ತಿಳ್ಕೊಂಡ್ರಪ್ಪ ಅಂದ್ರೆ ನಿಮಗೆ ವಿಡಿಯೋಗಳು ಯಾವ ಥರ ಒಂದು ಕಂಟೆಂಟ್ ಮಾಡಬೇಕು, ಯಾವ ಒಂದು ವಿಡಿಯೋ ಮಾಡಿದ್ರೆ ನಮ್ಮ ಒಂದು ಚಾನಲ್ ನಮ್ಮ ಒಂದು ವಿಡಿಯೋಗಳು ಎಲ್ಲ ಆಡಿಯನ್ಸ್ಗಳಿಗೆ ರೀಚ್ ಆಕೈತಿ ಅಂತೇಳಿ ನಿಮ್ಗೆ ಗೊತ್ತಿರಂಗಿಲ್ಲ. ಇದು ನೀವು ತಿಳ್ಕೊಂಡ್ರಪ್ಪ ಅಂದ್ರೆ ನಿಮ್ಮ ಒಂದು ಚಾನಲ್ ಅನ್ನೋದು ಆರಾಮಾಗಿ ನೀವು ಗ್ರೋತ್ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ಬರ್ರಿ ಮತ್ತು ಅದನ್ನು ತ ಅದನ್ನ ತಿಳ್ಕೊಳು ಅಂತ ಇವತ್ತಿನ ಒಂದು ವಿಡಿಯೋದಾಗ ಅದನ್ನ ತಿಳಿಸಾಕೊಂಡನು. ಈ ಒಂದು ವಿಡಿಯೋನ ಪೇಷನ್ಸಿಂದ ನೋಡಿರಿ ಮತ್ತು ಈ ಒಂದು ವಿಡಿಯೋನ ಪೇಷನ್ಸಿಂದ ನೋಡಿದ ಮೇಲೆ ವಿಡಿಯೋನ ಇಷ್ಟ ಆದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಸೊ ಫ್ರೆಂಡ್ಸ, ತಡ ಮಾಡೋದು ಬೇಡ, ವಿಷಯಕ್ಕೆ ಬರೋಣ. ಸೊ ಫ್ರೆಂಡ್ಸ, ನೀವು ಯಾವ ಒಂದು ಕಂಟೆಂಟ್ ಆಗಿರ ವೈರಲ್ ಆಕತಿ ಅನ್ನೋದು ಈ ಒಂದು ವೈ ಟಿ ಸ್ಟುಡಿಯೋದಾಗ ಹೇಳ್ತಾರೆ. ಆ ಒಂದು ವೈ ಟಿ ಸ್ಟುಡಿಯೋನ ನೀವು ಮೊದಲು ಅಪ್ಡೇಟ್ ಮಾಡ್ಕೊಂಡು ಓಪನ್ ಮಾಡ್ಕೊರಿ. ನಾನು ಕೂಡ ಈಗ ಅದನ್ನ ಅಪ್ಡೇಟ್ ಮಾಡ್ಕೊಂಡು ಓಪನ್ ಮಾಡೀನಿ. ಓಪನ್ ಮಾಡಿದ ಮೇಲೆ ಇಲ್ಲಿ ನೀವು ನೋಡ್ಬೋದು ಕೆಳಗೆ ಇಲ್ಲಿ ನಿಮ್ಮದು ಅನಾಲಿಟಿಕ್ಸ್ ಅಂತ ಕೊಟ್ಟಿರ್ತಾನೆ, ನೋಡ್ಬೋದು ನೀವು ಇಲ್ಲಿ ಮೂರನೇ ಒಂದು ಆಪ್ಷನ್ನ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊರಿ. ಇಲ್ಲಿ ನೀವು ಆಡಿಯನ್ಸ್ ಅಂತ ಕೊಟ್ಟಿರ್ತಾನೆ ಆಪ್ಷನ್, ಇಲ್ಲಿ ನೋಡ್ಬೋದು. ಇಲ್ಲಿ research, over view, content, audience ಅಂತ ಕೊಟ್ಟಿರ್ತಾನೆ. ಇಲ್ಲಿ ನೀವು ಆಡಿಯನ್ಸ್ ಮೇಲೆ ಕ್ಲಿಕ್ ಮಾಡ್ಕೊರಿ. ಆಡಿಯನ್ಸ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡ್ಮೇಲೆ ಇಲ್ಲಿ ನೀವು ಕೆಳಗೆ ಸ್ಕ್ರೋಲ್ ಮಾಡಿರಿ, ಪೂರ್ತಿ ಲಾಸ್ಟಿಗೆ ಬರ್ರಿ. ಪೂರ್ತಿ ಲಾಸ್ಟ್ ಅಂದ್ರೆ ಇಲ್ಲಿ format your viewers watch on YouTube ಅಂತ ಕೊಟ್ಟಿರ್ತಾನೆ. ಅಂದ್ರೆ ಇಲ್ಲಿ ನೀವು ಯಾವ ಒಂದು ವಿಡಿಯೋಗಳು ಅಂದ್ರೆ ವೀಡಿಯೋಸ್ ಆಗಿರ್ಬೋದು, ಶಾರ್ಟ್ ಆಗಿರ್ಬೋದು, ಲೈವ್ ಆಗಿರ್ಬೋದು, ಅಂದ್ರೆ ಯಾವ ಒಂದು ವಿಡಿಯೋಗಳನ್ನ ಎಲ್ಲರೂ ನೋಡಕತ್ತಾರ ಅಂತೇಳಿ ಇಲ್ಲಿ ಕೆಳಗೆ ಕೊಡ್ತಾನೆ. ಅಂದ್ರೆ ಐದು ಕಾಲಮ್ ಕೊಡ್ತಾನೆ. ಆ ಐದು ಕಾಲಮ್ ಫುಲ್ಫಿಲ್ ಮಾಡಿದಪ್ಪ ಅಂದ್ರೆ ಎವ್ರಿಬಡಿ ವಾಚಸ್ ಕೊಟ್ಟಿರ್ತಾನೆ. ಅಕಸ್ಮಾತ್ ಒಂದು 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 ಕಾಲಮ್ ಫಿಲ್ ಆಗಿದ್ದಿಲ್ಲಪ್ಪ ಅಥವಾ ಅರ್ಧ ಎರಡು ಮೂರು ಕಾಲಮ್ ಒಟ್ಟು ಫಿಲ್ ಆಗಿದ್ವು ಅಂದ್ರೆ ನೋ ಬಡಿ ವಾಚಸ್ ಕೊಟ್ಟಿರ್ತಾನೆ. ಅಂದ್ರೆ ಅಂದ್ರೆ ಹೊಸ ಯೂಟ್ಯೂಬರ್ಗಳು ಸಬ್ಸ್ಕ್ರೈಬ್ ಆಗ್ಲಾರ್ದವ್ರು ನೋಡತ್ತಾರ ಅಂದಂಗೆ. ಸಬ್ಸ್ಕ್ರೈಬರ್ಸು ಮತ್ತು ನಿಮ್ಮ ಒಂದು ಆಡಿಯನ್ಸ್ಗಳಿಗೆ ಈ ಥರ ನೀವು ತಿಳ್ಕೊಬೋದು, ಯಾವ ಒಂದು ವಿಡಿಯೋನ ಎಲ್ಲರೂ ನೋಡಕತ್ತಾರೋ, ಯಾವ ಒಂದು ವಿಡಿಯೋನ ಯಾರು ನೋಡತ್ತಿಲ್ಲ ಅಂತೇಳಿ. ಸೊ ಫ್ರೆಂಡ್ಸ, ಇಲ್ಲಿ ನೀವು ಕ್ಲಿಕ್ ಮಾಡ್ಕೊಂಡು ಪ್ರತಿಯೊಂದನ್ನು ತಿಳ್ಕೊಬೋದು. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಲೈವ್ ಅಂತ ಕೊಟ್ಟಾನ. ನನ್ನ ಒಂದು ಚಾನಲ್ದಾಗ ಲೈವ್ ವಿಡಿಯೋಗಳು ಯಾವ ಅಪ್ಲೋಡ್ ಆಗಿಲ್ಲ, ಶಾರ್ಟ್ ವಿಡಿಯೋಗಳು ಯಾವ ಅಪ್ಲೋಡ್ ಆಗಿಲ್ಲ, ವಿಡಿಯೋಗಳು ಅಟ್ಟ ಅಪ್ಲೋಡ್ ಆಗ್ಯಾವ. ಅಂದ್ರೆ ಎವ್ರಿಬಡಿ ವಾಚಸ್ ಅಂದ್ರೆ ನನ್ನ ಒಂದು ನನ್ನ ಒಂದು ವಿಡಿಯೋಗಳನ್ನ ಎಲ್ಲರೂ ನೋಡಕತ್ತಾರ ಅಂದಂಗೆ. ಸೊ ಫ್ರೆಂಡ್ಸ, ನೀವು ಈ ಥರ ನಿಮ್ಮ ಒಂದು ಈ ಒಂದು ಆಪ್ಷನ್ ಮುಖಾಂತರ ನೀವು ನಿಮ್ಮ ಒಂದು ವೈ ಟಿ ಸ್ಟುಡಿಯೋದಾಗ ನನ್ನ ಒಂದು ಆಡಿಯೋ ವಿಡಿಯೋಗಳು ಯಾವೆಲ್ಲ ವಾಚ್ ಎಲ್ಲರೂ ಆಡಿಯನ್ಸ್ಗಳಿಗೆ ರೀಚ್ ಆಗತ್ತಾವೋ ಇಲ್ಲೋ ಅಂತೇಳಿ ನೀವು ತಿಳ್ಕೊಬೋದು. ಇದ್ರ ಮುಖಾಂತರ ನೀವು ಮುಂದಿನ ಬರುವಂಥ ವಿಡಿಯೋಗಳನ್ನ ನೀವು ಮಾಡಬೇಕು, ಯಾವ ಒಂದು ಕಂಟೆಂಟ್ ಮೇಲೆ ಮಾಡಬೇಕು ಅನ್ನೋದು ನೀವು ತಿಳ್ಕೊತೀರಿ. ಸೊ ಫ್ರೆಂಡ್ಸ, ಈ ಒಂದು ಅಪ್ಡೇಟ್ ಬಗ್ಗೆ ನಿಮ್ಗೆ ಹೆಂಗೆ ಅನಿಸ್ತೈತೆ ಹೇಳಿ ನನಗೆ ಕೆಳಗೆ ಕಮೆಂಟ್ ಮಾಡಿರಿ. ಮತ್ತು ನಿಮ್ಮ ಮುಂದಿನ ಒಂದು ವಿಡಿಯೋದಾಗ ಇಂಥದ್ದು ಒಂದು ಬೆಸ್ಟ್ ಅಪ್ಡೇಟ್ನ ಮತ್ತು ಟ್ಯೂಟೋರಿಯಲ್ನ ತೊಗೊಂಬರ್ತೀನಿ.
ಸೊ ಫ್ರೆಂಡ್ಸ್, ಅದಕ್ಕೆ ತಪ್ಪ ಇಲ್ಲ, ನಾನು ಒಂದು ಡಿಸ್ಕ್ರಿಪ್ಷನ್ದಾಗ ಇನ್ಸ್ಟಾಗ್ರಾಮ್ನ್ಯಾಗ ಅರ್ನಿಂಗ್ಸ್ ಮಾಡೋದು, ಸ್ಪಾನ್ಸರ್ಶಿಪ್ಲಿ, ಫೇಸ್ಬುಕ್ನಾಗ ಯಾವ ಥರ ಅರ್ನಿಂಗ್ಸ್ ಮಾಡೋದು, ಟೆಲಿಗ್ರಾಮ್ನಾಗ ಯಾವ ಥರ ಅರ್ನಿಂಗ್ಸ್ ಮಾಡೋದು, ಮತ್ತು ಅಷ್ಟೇ ಅಲ್ಲ ವಾಟ್ಸಪ್ನಾಗ ಯಾವ ಥರ ಅರ್ನಿಂಗ್ಸ್ ಮಾಡೋದು ಎಲ್ಲನೂ ನಾನು ಒಂದು ಡಿಸ್ಕ್ರಿಪ್ಷನ್ದಾಗ ವೀಡಿಯೋಗಳ ಲಿಂಕ್ ಇಟ್ಟಿರ್ತೀನಿ. ಅದನ್ನು ನೀವು ಚೆಕ್ಔಟ್ ಮಾಡ್ಕೊಂಡು ವಾಚ್ ಮಾಡಿರಿ. ಯಾರೂ ಕೂಡ ಕನ್ನಡದಾಗ ಮಾಡ್ಲಾರ್ದಂಥ ಕಂಟೆಂಟ್ಗಳನ್ನ ನನ್ನ ಚಾನಲ್ದಾಗ ಮಾಡ್ತಿರ್ತೀನಿ. ಅದು ಮತ್ತು ಅರ್ನಿಂಗ್ಸ್ ರಿಲೇಟೆಡ್ ಆಗಿರುವಂಥ ಕಂಟೆಂಟ್ಗಳು. ಸೊ ಫ್ರೆಂಡ್ಸ, ನಿಮ್ಗೆ ಅಷ್ಟೇ ಮಾಹಿತಿ ಬೇಕಂದರೆ ಅಷ್ಟೇ ಅಲ್ಲ, ನಿಮ್ಗೆ ಏನೋ ಹೆಚ್ಚಿನ ಮಾಹಿತಿ ಬೇಕಂದ್ರೆ ನಿಮ್ಗೆ ಕೆಳಗೆ ಕಮೆಂಟ್ ಮಾಡಿರಿ, ಅದ್ರ ಬಗ್ಗೆ ನಾನು ವೀಡಿಯೋಗಳು ಮಾಡಿ ಹಾಕ್ತಿರ್ತೀನಿ. ಸೊ ಫ್ರೆಂಡ್ಸ, ಚಾನಲ್ಗೆ ಹೊಸ ಚಾನಲ್ಗೆ ಹೊಸಬ್ರು ಇದ್ರೆ ಚಾನಲ್ಗೆ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ, ಲೈ ವಿಡಿಯೋಗೆ ಲೈಕ್ ಕೊಡಿರಿ. ಸೊ ಫ್ರೆಂಡ್ಸ್, ಮತ್ತೆ ನಿಮ್ಮ ಮುಂದಿನ ಒಂದು ವಿಡಿಯೋದಾಗ ಭೇಟಿ ಹಾಕೋಣ. ಸೊ ಫ್ರೆಂಡ್ಸ್, ಅಲ್ಲಿವರೆಗೂ ಟಾಟಾ.